ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ಇವರು ನಮ್ಮ
ಹಾಯ್, ನಾನು ನಿಮ್ಮ ಪ್ರೀತಿಯ ಡಾನ್ಸರ್ ಸಂಜನಾ ಬೆಳಗಾವಿ.
ಬೆಳಗಾವಿ. ಇವಾಗ ನಾವು ಕುರಿ ಒಳಗ ಒಂದು ವಿಡಿಯೋ ಮಾಡಕತ್ತೀವಿ ನೋಡ್ರಿ. ಅಕ್ಕ ಎಷ್ಟು ಚಂದ ರೆಡಿ ಆಗ್ಯಾಳ, ನಾನು ಕೂಡ ರೆಡಿ ಆಗೀನಿ.
Thank you.
ಈಗ ಸಾಂಗ್ ಮಾಡ್ತೀವಿ, ಮಾಡಿದ್ರೆ ಬಾಳು ಬೆಳಗುಂದಿ ಯೂಟ್ಯೂಬ್ ಚಾನಲ್ ಬರ್ತೈತಿ, ಹೌದಲ್ಲಕ್ಕ?
ಹಾ,
ನೋಡ್ರಿ ಎಲ್ಲರೂ ಖುಷಿ.
ಎಲ್ಲರೂ ತಪ್ಪದೆ ನೋಡ್ರಿ.
ಇದ ಲೊಕೇಶನ್. ಇನ್ನು ಮುಂದೆ ಇವ ಸ್ಟಾರ್ಟ್ ಮಾಡ್ತಾನೆ. ಇದೆಲ್ಲ ಹೆಂಗ ನೋಡತ್ತಾರು?
ನಾಚಿಕೆ ಬರೋದಕ್ಕೆ ನೋಡ್ರಿ ಎಲ್ಲರೂ.
ಏ ಮಮ್ಮ, ನೀನ್ ನಾಚಿಕೆ ಬಿಟ್ಟವನಿಲ್ಲ, ವಿಡಿಯೋ ಮಾಡ್ತಾರೆ ನಾಚಿಕೆ ಬಿಡ್ಬೇಕು.
ರೆಡಿ ಮೂರ ಬಿಟ್ಟಾರ ಜೋಡಿ ಸೇರಿ.
ರೋಲಿಂಗ್.
ಆಕ್ಷನ್. ಕ್ಯಾಮ್ರಾ ನೋಡ್ಬೇಕ ಹೆಂಗ?
ನನ್ಗೆ ಹೆಂಗ್ ಗೊತ್ತ? ನನಗೆ ಕೇಳ್ರಿ. ರೋಲಿಂಗ್.
ಆಕ್ಷನ್. ಹಾ, ಕಟ್ ಹಾಕ್ಕೊಡು. ಆ ಲೈನಿಗೆ ಆ ಕಡೆ ಹೋಗ್ಬೇಕು ಹಂಗೆ.
5 6 5 6 7 start.
ನೀ ನ ಈ ಕಡೆ.
1 2.
ನೀನ ಬಾರ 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 ಈ ಕಡೆ. ಅಡ್ಡಿ ಅಲ್ಲಿಗೆ ಹತ್ತಿರ ಹಾಡ.
ಹಾ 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 ಏ ಇಲ್ಲಂದ್ರ.
ಇದು ಪ್ರೀತಿ ತೋರ್ಸಂಗ
ಏ ವಿಡಿಯೋ ಮಾಡತ್ತೇನ್ಲೇ, ನೀ ಹೇಳ್ಯಾರ ಮಾಡು.
ಹಾ, ಹಿಂಗ ಹಿಂಗ.
ಕಡೆ ಜಗ್ಗಾಡು.
ಹೇ ಇಲ್ಲ, ಆಮೇಲೆ ಲಾಸ್ಟಿಗೆ.
ಯಾಕತ್ತು?
ಹಾ, ಓಕೆ.
ಹಿಂಗ್ ಸೈಡ್ ನಿಂತ್ರ ಹಿಂಗ ಹಿಂಗ ಸೈಡ್
ಹಾ, ರೆಡಿ. ಇಲ್ಲ, ಹಿಂಗ ಹಿಡ್ಕೊಂಡ ಇಲ್ಲಿ ಇರ್ತೈತಲ್ಲ ಹಿಂಗ ಲಾಸ್ಟಿಗೆ ಅದೆಲ್ಲ ಮಾಡಿ ಮುಗ್ದಿಂದ ಹಿಂಗ ಇದ್ದಾಗಿ ಬಿಡೋಣ ಅಷ್ಟೇ. ಕರೆಕ್ಟ್.
ಯಾರು ನಿನ್ನ?
ಹಾ, ಎಸ್, ನಾನು
ತಾನ ಮುಂದೆ ಬರ್ತಾಳೆ ಆಕಿ.
ಹಾ, ಇದೆ.
ರೆಡಿ. ಹಾ, ತೋ ತೋ
ಅವ್ನು ನೋಡು, ಕುಳ್ಳ ಇಟ್ಟು ನಂಗಾಗತ್ತಾನ.
ತೋ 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 ಮುಂದೆ ಬಾ. ನೀ ಎತ್ತರಿಗೆ ಬರ್ತೀನಿ.
ಗಿಡ್ಡ ಗಿಡ್ಡ.
ರೆಡಿ ಮಮ್ಮ?
ಇದು ಎಲ್ಲಿಗಿತ್ ಮಾಡು. 1 2 ಇದು ಬ್ಯಾಡಿಗ.
ಹಾ, ರೋಲಿಂಗ್.
ಹಾ, ಓಕೆ, ಅಷ್ಟೇ.
3
ರೆಡಿ.
ಹೇಳ್ತ ನೋಡು.
ಹಾ, Camera action.
ರೋಲಿಂಗ್. ಅದು
ಕ್ಯಾಮ್ರಾ ಬೇಡ, ಸುಮ್ಮನೆ ನಿಂತ್ರ ಮಾಡ್ತೈತಪ್ಪ. ಹಾ, 1 2 3 ಸ್ಟಾರ್ಟ್ ಮಾಡಿ. ಇಲ್ಲೇ ಇಲ್ಲೇ ಮಾಡ.
5 6 7 start.
1 2 1 2.
3 4 5 6 7 start.
ಹಾ, ನೀ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೇಕಪ್ಪ.
ನಾನು ಸೈಲೆಂಟ್ ಮೊದಲು ಹೊರಗೆ ಹಾಕ್ಯಾರ ನಿಮ್ಮನ್ನ.
ರೆಡಿ? ಹ್ಞೂ, ಒನ್ ಇತ್ತ ಹೊಳ್ ನೋಡು. ಇಟ್ಕೊಂಡು. ಏ ತೆಗಿಯೋಣ, ಅಲ್ಲಿ ಕ್ಯಾಮ್ರಾ ಐತೆ, ತೆಗಿಯೋಣ. ಏ ರೆಡಿ.
ಬ್ಲಾಗ್ ಮಾಡತ್ತನಮ್ಮ ನಾನು.
ಲಾಗ್ ಮಾಡತ್ತಾನವ.
ಅಲ್ಲ ಅಲ್ಲ, ಹಿಂಗ ಅಡ್ಡ ನಿಂತ ಇತ್ತ ಸರಿ. ಇದ್ ನೀ ಸ್ಟೇಟ್ ಬಾರ.
ಹೊಯ್ಕೋರಿ ನೀವು.
ನೋಡಣ್ಣ, ನೀ ಹಂಗ ಮಾಡಬೇಡ.
ನಾ ಹೆಂಗ್ ನಿಂತಿರ್ತೀನಿ
ಏ.
ಈಗ ಕೈ ತೆಗಿಯದ ಸಣ್ಣ ಹುಡುಗಿನ ನೀನ್ ಹಿಂಗ ನಿಂತಲ್ಲಿ ಹಿಂಗ ಹಿಂಗ್ ಮಾಡು.
ಮತ್ತೆ ಹೆಂಗ
ಹಾ ಹಾ
ಇಷ್ಟ ರೆಡಿ. ಹ್ಮ್ ಹ್ಮ್
5 6 7 7. ನೀ ನನ್ನ ಕಡೆ ನೋಡು. ಹಾ, ಒಂದ್ಸಲ ಕಡೆ ನೋಡು.
ನೀರು ಅದು ಹೆಂಗ್ ಮಾಡಿ?
ಆ ಕಡೆ ಎಲ್ಲ ಹೋಗಿ ನಾನು ನಿನ್ನ ನೋಡೋಣ.
ಹ್ಮ್ ಓಕೆ. ಹಾ ಅಣ್ಣ, ಚೆನ್ನಾಗಿ ಕಾಣತ್ತೆ.
ಹೌದು.
ನಾ ಹೋಗ್ತೀನಿ. ಎವ್ರ ಎಕ್ಕಡ್ರ
ఈ రోజు ದುರ್ಗಾಷ್ಟಮಿ నేను నీకు ಚಂಪಕ.
ಮಾಮಾರಿ ಅಣ್ಣ, ನಮ್ಮಣ್ಣ ಬಾಳಣ್ಣ ಬಾಳಣ್ಣ.
ನಾ ಹೇಳ್ದಂಗ ಮಾಡೋದು.
ಇಲ್ಲ.
ಅದು ಹಂಗ ಬೇಕೀಗ. ಈಗ ಚಾಲನ ಐತದ, ಕಟ್ ಮಾಡ್ತೆ. ಹಾ, ರೆಡಿ, ಆಕ್ಷನ್. ಕರಿ ಕುರಿಯ ಕಣ್ಣಿನಾಕಿ ನನ್ನ ಹುಡುಗಿ. ಹಾ, ಓಕೆ. ಮುಸ್ಕ ಕುರಿ ಮೂಗಿನಾಕಿ ಮೂಗ್ ತಿರುಗ್ಬೇಕು. ನಾಜೂಕಿ ಅಂದ ತಕ್ಷಣ ಹಿಂಗ್ ನಗಬೇಕು, ಹಿಂಗ್ ಹಿಡ್ಕೊಂಡು. ಮುಸ್ಕ ಕುರಿ ಮೂಗಿನಾಕಿ ನಾಜೂಕಿ, ಈ ತರ ನೀ ಮೂಗ್ ತಿರುಗಿ. ಅಕ್ಕ, ಫೋಟೋ ತೆಗಿಯಾಕ ನಿಲ್ಸಿಲ್ ನಿಲ್ ಇಲ್ಲಿ ನಡ್ಕೋತ ಬರ್ಬೇಕ್ ನೀ.
ಏ, ಮತ್ತೆ ಹೆಂಗ ಇಲ್ಲಿ ಮಕ್ಕ? ಅಯ್ಯೋ, ಎತ್ತ ಗುಂಡಿ ಬಿಡ್ತೀನಿ.
ಇಲ್ಲಿ ಬಾಯ್ ಸುಮ್ಮ ಬಾಯ್. ದೌಡ್ ಬರ್ರಿ, ದೌಡ್ ಬರ್ರಿ, ತೊಗೊಂಬರ್ಲಿ ಹಂಗ್ಯಾಕ?
ಅವರು ಬರ್ತಾರ.
ನಿಂತ್ಕೊ, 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 ನಿಂತ್ಕೊ.
ಪುಣ್ಯ ಐತ್ಲಿ ನಿನಗೆ.
ಹೆಂಗದಿಯ ಮಲ್ಲು ಅಣ್ಣ?
ಆ ಕಡೆ ಇಟ್ಟದ್ ಗ್ಯಾಪ್ ನೀವು ಮುಂದೆ ಗಪ್ಪ ಒಂದ್ ನಿಮಿಷ.
ಇದು ಸಾಕಲ್ಲ, ಹಾಕೋತೀನಿ ಅಪ್ಪ. ನೀ ಯಾಕೆ ತಿಂತ ತಗೋತಿ?
ನೀನ್ ನೋಡ್ ನೋಡ್ ನಂದು ಕೈ ನೋಸಕೈತಿ. ಹಿಂದ್ ಸರ್ಸ್ಕೋಬೇಕಕ್ಕ ನೀ.
ಒಗಿತಾಳ ಒಗಿತಾಳ ಪಕ್ಕ.
ಕೈ ನುಸಿ.
ಕೈ ನೋಸಾಯ್ತದ.
ಇರ್ಲಿ ಇರ್ಲಿ, ಐತ್ಲೆ.
ಗಪ್ಪ
ಏ
ಕಾಮಿಡಿ ಮಾಡಬಾರ್ದು, ಬಿಸಿಲು ಬರ್ತೈತಿ.
ಇಲ್ಲವನ್ನ ಕಾಮಿಡಿ ಯಾರು ಮಾಡತ್ತಾರ? ಹಾಕಿ
ಹಾ, ಹಿಡ್ಕೋ ಈಗ, ಹಿಡ್ಕೋ.
ಸುಮ್ಮನ ಇದನ್ನ ಕೊಟ್ಟು ಬಿಡಕಿ.
ಯಾವ ಅವು
ಇದನ್ನ ಕೊಟ್ಟು
ಇರ್ಲಿ ಬಿಡಿ,
ಸುಲ್ಕೊಂಡತಾವ.
ಅವತ್ತು ಸರ್
ಇದ್ರಲ್ಲಿ ಬಿಡ.
ಇಲ್ಲ ಇಲ್ಲ.
ಬರ್ತೈತಿಲ್ಲ.
ವಿಡಿಯೋ ಚಂದ ಬರಲ್ಲ.
ಅದು ಉಪ್ಪರಾಗಿದೆ.
ಅದಕ್ಕೆ ಹೇಳೋದು ಮತ್ತೆ. ರೆಡಿ ಮಾಮ, ಸಾಲ್ಕ್ ನಿಂತ್ರಿ. ಇನ್ನೊಂದ್ ಸ್ವಲ್ಪ ಒಳಗ್ ಸರಿ, ಇನ್ನೂ ಹಿಂದ್ ಸರಿ. ನೀವು ಅಟ್ಟ ಹೆಂಗ ಹತ್ತೈತೈತಿ ಅದು. ಇನ್ನೊಂದ್ ಸ್ವಲ್ಪ ಹಿಂದ್ ಸರಿ. ನೀ ಇರಕ್ಕ, ನೀ ಇದ್ದಲ್ಲಿ ವೈನಿ, ನೀ ಒಂದ್ ಸ್ವಲ್ಪ ಹಿಂದ್ ಸರಿ.
ರೋಲಿಂಗ್.
ಹಾ, ಓಕೆ. ಅಟ್ ಅಟ್ ಗ್ಯಾಪ್ನ ಬರ್ರಿ. ರೆಡಿ, ಆಕ್ಷನ್, ಬರ್ರಿ.
ಹೆಂಗದಕ್ಕ ಇನ್ನೇ ಇರ್ಲಿ, ಬಡ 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 ಒಯ್ದ್ರಿ ಅಂತ ಬಡ ಬಡ ನಾ ಇಳದ್ ಕೂಟ್ನೆ ಇಳಿಸಿ ಬಿಡ್ರಿ ನಾನು ಬಡಗಿನ.
ಹಾಂ, ಅಷ್ಟವ್ರಿ.
ಹೆಂಗಿದೆ ಮಲ್ಲು ಅಣ್ಣ?
ರೆಡಿ, ಕಟ್. ಹಾ, ನಟ್ ಮತ್ತೆ ಹೊಳ್ಳಿ ಬರ್ರಿ ಹಂಗ. ಬರ್ರಿ, ಹೊಳ್ಳಿ ಬರ್ರಿ, ಬರ್ರಿ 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 ಬರ್ರಿ. ಹೋಗಿದ್ರಿ ಬಾ, ಹಿಡ್ಕೊಂಡ್ ಹಂಗ.
ಆಮೇಲೆ
ನನ್ ಚಿಂತೆ ಅಂತಿಲ್ಲ ನಿಮಗ, ನಿಮ್ ಕೊಳಗ ಚಿಂತೆ ಇರ್ತಾವ ನಿಮಗ.
ಮತ್ ಯಾರ್ಯಾರು ಹೆಂಗೆ ಯಾರ್ಯಾರು ಹೆಂಗೆ ನಿಂತಿದ್ ಹಂಗೆ ನಿಂತು ಬಿಡ್ರಿ. ಬರ್ರಿ ಬರ ಬರ ಬಾರ.
ನೀರ್ ಜಗ್ಗ ತಗೋರಿ, ನೀರ್ ಸಂತ.
ಹಿಂಸರಿ ಹಿಂಸರಿ, ಒಬ್ರದ ಎಳ್ಸ್ಕೊಂಡೋನು.
ಇವರು ಕುರುಬಗೌಡ್ರು.
ಅವ್ರ ಹಿಂಗ್ ಹೋಗೋದು ಭಾಳ ಡಿವೈಡ್ ಸರಿ ಹೋಗೋದು.
ಸುಮ್ಮನೆ ಟೈಮ್.
ಒಂದ್ ಅಗದ ಮಾಡ್ರಿ, ಯಾರ್ಯಾರು ಅವ್ರವ್ರ ಕೊಡ ಹೊತ್ಕೊಂಡು ಹೋಗ್ಬಿಡ್ರಿ ನೀವು, ಸಾಕೇನು. Thank you, ಹೋಗಿ ಬರ್ರಿ. ಆ ಅಕ್ಕ ನೀ ಬಾ, ಆ ಇಕ್ಕಿ ಅಕ್ಕ.
ಅಲ್ಲಿ ಇಲ್ಲಿ ಎಲ್ಲಿ
ಹೋಗ್ಲಿ.
ಏ ಎಸ್ಪಿ ಇಲ್ಲಿ ಬಾರೋ, ನೀ ಇಲ್ಲಿ ಬಾ.
ಕ್ಯಾಮ್ರಾ ಇಲ್ಲಿ ತೊಳಲ್ಲ, ಅಲ್ಲಿ ತೊಳವ, ಅಲ್ಲಿ ತೊಳವ
ಆ ಏ ಗಿಡ ಹೊತ್ಕೊಂಬಲ್ಲಿ.
ಯಾರು?
ಕೊಡ.
ಏನಾದ್ರು ಹತ್ಕೊಂಬರ.
ಇಲ್ದಾ ತಲೆ ಮೇಲೆ ಹೊತ್ತ.
ನಮಗೇನೂ ಇಲ್ಲ.
ಹೊಂಟಾರ.